I P L season ಹದಿನೆಂಟು ಮಾರ್ಚ್ ಇಪ್ಪತ್ತೆರಡರಿಂದ ಆರಂಭಗೊಳ್ಳಲಿದೆ. ಸೀಸನ್ ಹದಿನೆಂಟರ ಮೊದಲ ಪಂದ್ಯ ಆರ್ ಸಿ ಬಿ ಮತ್ತು ಕೆ ಕೆ ಆರ್ ತಂಡಗಳ ನಡುವೆ ನಡೆಯಲಿದೆ. ಇನ್ನು ಸೀಸನ್ ಹದಿನೆಂಟು ಆರಂಭಗೊಳ್ಳುವುದಕ್ಕಿಂತ ಮುಂಚೆ ಆರ್ ಸಿ ಬಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಆ ಗುಡ್ ನ್ಯೂಸ್ ಏನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡುವುದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಆರ್ ಸಿ ಬಿ ಈ ಬಾರಿಯ I P ಎಲ್ನಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. I P L season ಹದಿನೆಂಟರ ಮೆಗಾ ಹರಾಜಿನಲ್ಲಿ ಆರ್ ಸಿ ಬಿ ಆಸ್ಟ್ರೇಲಿಯಾ ತಂಡದ ವೇಗದ ಬೌಲರ್ ಆಗಿರುವ ಜೋಶ್ ಹೆಜಲ್ವುಡ್ಗೆ ಹನ್ನೊಂದು ಮುಕ್ಕಾಲು ಕೋಟಿ ಕೊಟ್ಟು ಖರೀದಿ ಮಾಡಿತ್ತು. ಇನ್ನು ಜೋಶ್ ಹೆಜಲ್ವುಡ್ ಟೀಮ್ ಇಂಡಿಯಾದ ಎದುರು ನಡೆದಂಥ ಟೆಸ್ಟ್ ಸರಣಿಯ ವೇಳೆ ಇಂಜುರಿಗೆ ಒಳಗಾಗಿದ್ದರು. ಹೀಗಾಗಿ ಚಾಂಪಿಯನ್ ಟ್ರೋಫಿಯನ್ನು ಕೂಡ ಜೋಶ್ ಹೆಜಲ್ವುಡ್ ಆಡಿರಲಿಲ್ಲ. ಹೀಗಾಗಿ ಜೋಶ್ ಹೆಜಲ್ವುಡ್ I P L season ಹದಿನೆಂಟರಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಕಣಕ್ಕಿಳಿಯುತ್ತಾರೋ ಅಥವಾ ಇಲ್ಲವೋ ಎಂಬ ಆತಂಕ ಆರ್ ಸಿ ಬಿ ಅಭಿಮಾನಿಗಳನ್ನು ಕಾಡುತ್ತಿತ್ತು. ಆದರೆ ಇದೀಗ ಸಂಪೂರ್ಣವಾಗಿ ಫಿಟ್ ಆಗಿರುವ ಜೋಶ್ ಹೆಜಲ್ವುಡ್ ಸೀಸನ್ ಹದಿನೆಂಟರಲ್ಲಿ ಆರ್ ಸಿ ಬಿಗೆ ಸಂಪೂರ್ಣವಾಗಿ ಲಭ್ಯರಿರುವುದಾಗಿ ಸ್ಪಷ್ಟನೆ ನೀಡಿದ್ದಾರೆ. ಇದು ಆರ್ ಸಿ ಬಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಲೇ ಹೇಳಬಹುದಾಗಿದೆ. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ಟಾರ್ಕ್, ಕಮಿನ್ಸ್ಗಿಂತಲೂ ಹೆಜಲ್ವುಡ್ ಒಂದು ಉತ್ತಮವಾದ ಬೌಲಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ ಮಿಂಚುತ್ತಿದ್ದಾರೆ. ಹೆಜಲ್ವುಡ್ ಪೂರ್ತಿ ಸೀಸನ್ ಆರ್ ಸಿ ಬಿ ತಂಡದ ಪರವಾಗಿ ಆಡಿದ್ದೇ ಆಗಿದ್ದಲ್ಲಿ ಆಗ ಆರ್ ಸಿ ಬಿಗೆ ಈ ಬಾರಿಯ I P L ಟ್ರೋಫಿಯನ್ನು ಎತ್ತಿ ಹಿಡಿಯುವುದಕ್ಕೆ ಉತ್ತಮ ಅವಕಾಶವಿರುತ್ತದೆ ಎಂಬ ಚರ್ಚೆಗಳು ಕೂಡ ಇದೀಗ ಜೋರಾಗಿವೆ ಅಂತಲೇ ಹೇಳಬಹುದಾಗಿದೆ.